Hi hello guys, ಎಲ್ಲರಿಗೂ ನಾನು ನಿಮ್ಮ ಪ್ರೀತಿಯ ಸಿರಾಜ್. ಸೊ ಇವತ್ತು ವಿಡಿಯೋ ಏನಂತ ಹೇಳಿದ್ರೆ ಒಂದು cage update ಕೊಡ್ತೀನಿ. ಯಾಕಂತ ಹೇಳಿದ್ರೆ ಆಲ್ಮೋಸ್ಟ್ ಅಕ್ಕಿಗಳೆಲ್ಲ ನಾನು ಹೇಳ್ದೆ ನಿಮ್ಗೆ ನಿಲ್ಸ್ಬಿಡ್ತೀನಿ, ಸೇಲ್ ಮಾಡಲ್ಲ ಇದಕ್ ಮೇಲೆ, ಸುಮ್ನೆ ಹೆಸರು ಕೆಡ್ಸ್ಕೊಳೋದು ಬೇಡ. ಯಾಕಂತ ಹೇಳಿದ್ರೆ ಯಾರಿಗೂ ಗೊತ್ತಿರಲ್ಲ, ಆಚೆ ತುಂಬಾ ಜನ ಮೋಸ ಮಾಡ್ತಾರೆ. ನಾನು ಜೆನ್ಯೂನ್ ಆಗಿ ಕೊಡ್ಬೇಕಂತ ಹೇಳಿದ್ರೆ ಕೂಡ ನೀವು ತಪ್ಪಾಗಿ ತಿಳ್ಕೊಂತಾ ಇದೀರಾ. ಬಿಡಿ, ನಾನು ಒಂದು ಒಳ್ಳೆ ಟೈಮ್ ಮಾಡಿದ್ಮೇಲೆ ನಿಮ್ಗೆ ತೋರಿಸ್ಬಿಟ್ಟು ಇದ್ ಮಾಡ್ತೀನಿ. ಮುಂದೆ ಫ್ಯೂಚರ್ ಅಲ್ಲಿ ಏನೇ ಅಕ್ಕಿಗಳು ಕೊಡ್ಲಿ, ಫಸ್ಟ್ ನಮ್ಮ ಮನೆ ಮೇಲೆ ಆಸೆ ತೋರಿಸ್ಬಿಟ್ಟು ನೀವು ಡೈರೆಕ್ಟ್ ಆಗಿ ಬಂದು ನೋಡಿ ಇಸ್ಕೊಂಡು ಎತ್ಕೊಂಡು ಹೋಗಿ. ಬೇರೆ ಹತ್ರ ನಾನು ಬರೀ ಇವಾಗ ಕಣ್ಣು ತೋರ್ಸೋದು ತೋರ್ಸೋದೆಲ್ಲ ಬೇಡ, ಮನೆ ಮೇಲೆ ಆಸೆ ತೋರಿಸ್ತೀನಿ. ಪಟ್ಟಾಗ್ಲು ನಿಮ್ಗೆ ಯಾರಿಗೆ ಬೇಕಿದ್ರೆ ಎತ್ಕೊಂಡು ಹೋಗಿ. ಒಂದು ಪಟ್ಟಾಗ್ಲು ಲಾಟ್ ಎತ್ಕೊಂಡ್ ಬರ್ತೀನಿ, ನಿಮ್ ನಂಬಿಕೆ ಇದ್ರೆ ಎತ್ಕೊಳ್ಳಿ, ಅಥವಾ ಆರ್ಸ್ ತೋರಿಸ್ತೀನಿ ಅಂತಂದ್ರೆ ಆರ್ಸ್ ತೋರಿಸ್ತೀನಿ. ಡೈರೆಕ್ಟ್ ಆಗಿ ಬಂದ್ ನೋಡ್ಕೊಂಬೋದು ನೀವು. ಹಿಂಗ್ ಮಾಡ್ತೀನಿ ನಾನು ಬರೋ ಫ್ಯೂಚರ್ ಅಲ್ಲಿ. ಫಸ್ಟ್ ನಾನು ಆರಿಸ್ತೀನಿ ನಮ್ಮ ಮನೆ ಮೇಲೆ, ಅದಾದ್ಮೇಲೆ ಅದ್ರದ್ದು ಅಪ್ಡೇಟ್ ಎಲ್ಲ ನಿಮ್ಗೆ ಮಾಡ್ತಾ ಇರ್ತೀನಿ. ಫಸ್ಟ್ ಇವಾಗ ಬೇಗ ನಾನು ಫಸ್ಟ್ ಎಲ್ಲ ಜೋಡಿಗಳನ್ನೆಲ್ಲ ಸೆಟ್ ಮಾಡ್ಕೊಂತ ಇದೀನಿ. ಸೊ ಎಲ್ಲ ಸೆಟ್ ಮಾಡ್ಕೊಂಡು ಒಂದು ಒಳ್ಳೇದಾಗ್ಲಿ ಅಂತ ಹೇಳ್ಬಿಟ್ಟು ಇದ್ ಮಾಡ್ತಾ ಇದೀನಿ ನಾವು. ನಿಮ್ಗೂ ಒಂದು ಒಳ್ಳೇದ್ ನಾನು ಖಂಡಿತ, ನೀವು ಎಷ್ಟೇ ನನ್ಗೆ ಕೆಟ್ಟ ಕಮೆಂಟ್ ಹೊಡೆದ್ರು, ನನ್ನ ಯಾರು ನಂಬಿದ್ರು ನಂಬ್ದಿಲ್ಲ ಅಂತಂದ್ರು ಕೂಡ ನಾನು ನಿಮ್ಗೆಲ್ಲ ಒಂದು ಒಳ್ಳೇದ್ ಮಾಡ್ಲೇ ಮಾಡ್ತೀನಿ. ನನ್ ಕೈಲಿ ಆದಷ್ಟು ನಾನು ಇಷ್ಟೋಕಿದಲ್ಲಿ ಏನೋ ಒಂದ್ ಮಾಡೇ ಮಾಡ್ತೀನಿ ನಾನು. ಸೊ ಇವತ್ತು ಬಂದ್ಬಿಟ್ಟು cage update ಕೊಟ್ಬಿಡ್ತೀನಿ ನಿಮ್ಗೆ. ಫಸ್ಟ್ ಬಂದ್ಬಿಟ್ಟು ತಾಮ್ರಗಳೆಲ್ಲ ನೀವು ನೋಡಿರ್ತೀರಾ ನಮ್ದು ಶಾರ್ಟ್ ಅಲ್ಲಿ. ಸೊ ಫಸ್ಟ್ ಬಂದ್ಬಿಟ್ಟು ತಾಮ್ರಲ್ಲು. ಸೊ ಈ ತಾಮ್ರಗಳಲ್ಲಿ ಪಟ್ಟಗಳು ಆರಿದೆ. ಸೊ ತಿರ್ಗಾ ಮಾಡಿಸ್ಬೇಕು, ಸರಿನಾ? ಸೊ ನಿಮ್ಗೆ ಎಲ್ಲ ತೋರಿಸ್ತಾ ಇರ್ತೀನಿ ಅಕ್ಕಿಗಳು. ಅಕ್ಕಿಗಳು ಹೆಂಗೈತೆ ಅಂತ ಕಮೆಂಟ್ ಮಾಡಿ. ಇಷ್ಟ ಆಗಿದ್ರೆ ಕಮೆಂಟ್ ಮಾಡ್ರಿ ನೀವು ನೋಡ್ಬಿಟ್ಟು. ಮತ್ತೆ ಕಣ್ಣದ ವಿಡಿಯೋ ಬೇಕಂತ ಹೇಳಿದ್ರೆ ಅದ್ರದ್ದು ಕಮೆಂಟ್ ಮಾಡಿ. ಒಂದ್ ದಿವಸ ಒಂದ್ರದ್ದೆಲ್ಲ ನಮ್ಮ ಹತ್ರ ಇರೋ ಅಕ್ಕಿಗಳೆಲ್ಲ ಕಣ್ಗಳು ತೋರಿಸ್ತೀನಿ ನಿಮ್ಗೆ. ಗೈಸ್, ಇವಾಗ ಏನ್ ನೀವು ತಾಮ್ರಲ್ಲಿ ನೋಡ್ತಾ ಇರ್ತೀರಾ ನೀವು. ಸೊ ಇವಾಗ ಏನ್ ಈ ತಾಮ್ರಲ್ಲಿ ಏನ್ ನೋಡಿದೀರಾ, ನಮ್ಮ ಮನೆ ಮೇಲೆ ಇದ್ರ ಪಟ್ಟ ಬಂದ್ಬಿಟ್ಟು 5 ಅವರ್ ಆರಿದೆ. ತಾಮ್ರಲ್ಗಳು ನಮ್ಮ ಮನೆ ಮೇಲೆ ಆರ್ತೈತಲ್ಲ, ಸೊ ಇದ್ರದೇ ಪಟ್ಟ ಅದು, ಸರಿನಾ? ಇದ್ರದೇ ಪಟ್ಟ, ಇದ್ರದ್ದು ಅಮ್ಮನೂ ತೋರಿಸ್ತೀನಿ ನಾನು, ಸರಿನಾ? ಈ ತಾಮ್ರಲ್ದು ಪಟ್ಟಾಗ್ಲೇ ಮನೆ ಮೇಲೆ ಆಡ್ತಾ ಇದೀವಿ. ಇದರಲ್ಲಿ ತುಂಬಾ ಚೆನ್ನಾಗಿ ರಿಸಲ್ಟ್ ಐತೆ ಇದ್ರಲ್ಲಿ.
ಒಂದು ಸಬ್ಜಾ ಗಂಡು ಕಣ್ಣು ನೋಡ್ಕೊಳ್ಳಿ, ಕಣ್ಣು ತೋರಿಸ್ತೀನಿ ಇದು. ಆಕ್ಚುಲಿ ನಾನು ಸೇಲ್ಗಂತ ಹಾಕಿದ್ದೆ, ಇವಾಗ ನಾವೇ ಬ್ರೀಡಿಂಗ್ ಮಾಡ್ಕೊಳ್ಳೋಣ ಅಂತ ಎತ್ತಿಟ್ಕೊಂಡಿದೀನಿ. ಯಾಕಂತಂದ್ರೆ ಕೊಡ್ತೀನಿ ಅನ್ನಾಗ ಇದ್ರ ವ್ಯಾಲ್ಯೂಗಳು ಗೊತ್ತಾಗಲ್ಲ. ಪಟ್ಟಾಗಳು ಮಾಡಿಸಿ ತೋರಿಸ್ತೀನಿ ನಿಮ್ಗೆಲ್ಲ. ಒಂದ್ ಒಳ್ಳೆ ಒಳ್ಳೆ ಅಕ್ಕಿಗಳು ಎತ್ಕೊಂಡ್ ಬಂದಿದ್ದೆ, ಪರವಾಗಿಲ್ಲ ಇರ್ಲಿ. ಸೊ ನಿಮ್ದು ಕೂಡ ನಿಮ್ ಪ್ರಾಬ್ಲಮ್ಸ್ ಕೂಡ ಇರುತ್ತೆ. ಸಬ್ಜಾ ಗಂಡಿದು ಅಲ್ಲೇನು ನೆಕ್ಸ್ಟ್ ಡೂಮಾ ಗಂಡು ಸರಿನಾ? ಈ ಡೂಮಾ ಗಂಡು ಅಷ್ಟೇ ಸೇಲ್ ಮಾಡ್ತೀನಿ ಅಂತ ಹೇಳಿದ್ದೆ. ಒಳ್ಳೆ ಅಕ್ಕಿ ಇವಾಗ ಕೊಡ್ತಾ ಇಲ್ಲ, ಯಾರು ಕೇಳಕ್ ಹೋಗ್ಬೇಡ್ರಿ. ಇದ್ರಲ್ಲೂ ಅಷ್ಟೇ ಮರಿ ಮಾಡಿಸ್ ತೋರಿಸ್ತೀನಿ ನಿಮ್ಗೆ. ಇದ್ರ ರಿಸಲ್ಟ್ ನಿಮ್ಗೆ ಅಪ್ಡೇಟ್ ಮಾಡ್ತೀನಿ. ಯಾಕಂದ್ರೆ ಒಳ್ಳೆ ಅಕ್ಕಿ ಕೊಟ್ಟಾಗ ನಿಮ್ಗೆ ಯಾರು ಗೊತ್ತಾಗಿಲ್ಲ. ಇದ್ರಲ್ಲಿ ಮರಿ ಮಾಡ್ಸಿ ನಾನು ಆರ್ಸ್ ತೋರಿಸ್ತೀನಿ, ಅವಾಗ ನಿಮ್ಗೆ ಅಪ್ಡೇಟ್ ಮಾಡಿ ನೋಡ್ಕೊಳ್ಳಿ. ಇದೇ ಡೂಮಾನೆ ನಾನು ಹಾಕ್ಬಿಟ್ಟು ನಿಮ್ಗೆ ಎಸ್ ತೋರಿಸ್ತೀನಿ, ಬಂದು ಕಣ್ಣು ನೋಡ್ಕೊಳ್ಳಿ. ಸರಿ, ನಾ ಬಿಟ್ಟು ತೋರಿಸ್ತೀನಿ ನೋಡಿ ಅಕ್ಕಿನ. ಸರಿನಾ? ಇದು ಡೂಮ ಆಯ್ತು. ನಮ್ಮ ಮನೆಯಲ್ಲಿ ಒಂದು ಮಕ್ಷಿ ಜೋಡಿ ಸರಿನಾ, ತುಂಬಾ ಚೆನ್ನಾಗಿ ಪಟಾಕಿಲ್ಲ, ತುಂಬಾ ಚೆನ್ನಾಗಿ ಆಡ್ತದೆ, ತುಂಬಾ ರಿಸಲ್ಟ್ ಐತೆ. ಬೇರೆಯವ್ರಿಗೆ ಆಚೆ ಕೊಟ್ಟಿರೋರು ಕೂಡ ತುಂಬಾ ಚೆನ್ನಾಗಿ ಆರಿಸಿದ್ರು ಅವರು. ಆ ಜೋಡಿನ ತೋರಿಸ್ತೀನಿ ನೋಡಿ. ಸೊ ಇದು ಮಕ್ಷಿ ಜೋಡಿ. ಇದು ಆಕ್ಚುಲಿ ಪಟ ಮಾಡ್ಸಿದ್ದೆ, ನಿನ್ನೆ ಸತ್ತೋಯ್ತು. ಸ್ವಲ್ಪ ಒಂದೇ ಪಟ ಮಾಡ್ಸಿದ್ರೆ ಸತ್ತೋಯ್ತು, ತುಂಬಾ ಬೇಜಾರಾಗ್ತೈತೆ. ಆ ಮರಿ ಇದ್ದಿದ್ರೆ ತುಂಬಾ ಚೆನ್ನಾಗಿರ್ತೈತೆ ನನ್ಗೆ. ಯಾಕಂದ್ರೆ ತುಂಬಾ ಇಷ್ಟಪಟ್ಟು ರೆಡಿ ಮಾಡ್ಕೊಂಡೆ ನಾನ್ ಇದ್ದಿ. ನಾನ್ ಡೈಲಿ ಬೆಳಿಗ್ಗೆ ಸಾಯಂಕಾಲ ನಾನ್ ಬಂದು ಕಡಲೆ ಕಾಳುಗಳು ಹೊಡ್ದಿ, ಮತ್ತೆ ಇದೆಲ್ಲ ಹೊಡ್ದಿ ನಾನ್ ನೋಡ್ಕೊಂತ ಇದ್ದೆ ಮರಿ. ನಾ ಇಷ್ಟ ಆಯ್ತು ಮರಿ. ಇನ್ನ ಅದ್ ಏನಾಯ್ತೋ ಗೊತ್ತಿಲ್ಲ, ಚೆನ್ನಾಗಿ ಸತ್ತೋಯ್ತು ಅಕ್ಕಿ. ತುಂಬಾ ಬೇಜಾರಾಗಿದೆ. ಯಾಕಂದ್ರೆ ಅಕ್ಕಿ ನಿಮ್ಗೆ ಗೊತ್ತಿರೋದೆ, ನಾವು ಅದ್ರದ್ದು ಮೊಟ್ಟೆ ಬಂದ್ಮೇಲೆ ಯಾವಾಗ ಮರಿ ಬರುತ್ತಾ ಮರಿ ಬರುತ್ತಾ ಅಂತ ವೇಟ್ ಮಾಡ್ತಾ ಇರ್ತೀವಿ. ಒಂದು ಒಳ್ಳೆ ದೊಡ್ಡದಾದ್ಮೇಲೆ ಮರಿ ಸತ್ತೋಗ್ಬಿಟ್ರೆ ಕಣ್ಮುಂದೆ ತುಂಬಾ ಬೇಜಾರಾಗಿತ್ತು, ತುಂಬಾ ಬೇಜಾರಾಯ್ತು. ರಾತ್ರಿ ಬಂದು ನೋಡ್ತಾ ಇದೀನಿ, ಅಕ್ಕಿನೇ ಇಲ್ಲ, ತುಂಬಾ ಬೇಜಾರಾಯ್ತು. ರಾತ್ರಿ 1 ಗಂಟೆ ಗಂಟ ಒಳಗಡೆನೆ ಇದ್ದೆ ನಾನು. ಸೊ ಗೈಸ್, ಇದು ರೆಡ್ ಫೀಮೇಲ್ ಏನಿದೆ ಕತ್ರಿ ಬಾಲ ಇದ್ರದ್ದು, ಇದ್ರಲ್ಲಿ ಪಟಾಗಳು ಬಂದ್ಬಿಟ್ಟು ತುಂಬಾ ಚೆನ್ನಾಗಿ ಆಡಿದೆ. ಇದ್ರದ್ದು ನಿಮ್ಗೆ ಗೊತ್ತಿರೋದೇ, ನಮ್ದು ಮೈನ್ ಲಾಫ್ಟ್ ಮೇಲೆ ಇಕ್ಕಿರೋ ಲಾಫ್ಟ್ ಹತ್ರ ಕತ್ಕಾಯಿಲೆ ಬಂದಿತ್ತು. ಕತ್ಕಾಯಿಲೆ ಬಂದ್ಬಿಟ್ಟು ನಾನು ನಾದಿ ಮೆಡಿಸಿನ್ ನಾನೇ ಮೆಡಿಕೇಶನ್ ಕೊಟ್ಟು ರೆಡಿ ಮಾಡಿದ್ದೆ. ಅಕ್ಕಿ ನೋಡ್ಕೊಳ್ಳಿ ನೀವು, ರೆಡಿ ಆಗಿದೆ. ಕೊಟ್ಟಿದ್ರಲ್ಲಿ ಮರಿಗಳು ಮಾಡಿ ಸಿಕ್ಕಿದ್ದೆ. ಮರಿಗಳು ಬಿಸಿಲು ಸೀಸನ್ ಇಂದ ಸ್ವಲ್ಪ ಸತ್ತೋಗಿದೆ ಮರಿಗಳು ಕೂಡ. ಇದ್ರದ್ದು ಮರಿಗಳು ಕೂಡ ಅಪ್ಡೇಟ್ ಮಾಡ್ತೀನಿ ನಿಮ್ಗೆ. ಜಸ್ಟ್ ನೆಕ್ಸ್ಟ್ ಡುಬಾಸ್ ಫೀಮೇಲ್ ಇದು, ಒಂದು ಒಳ್ಳೆ ಫೀಮೇಲ್ ಇದು. ಇದು ಕೂಡ ಗೈಸ್, ಇದೆಲ್ಲ ಯಾವ್ದು ಸೇಲ್ ಪರ್ಪಸ್ಗೆಲ್ಲ ನಿಮ್ಗೆ ಬಿಟ್ಟು ತೋರಿಸ್ತಾ ಇದೀನಿ cage update, ಸರಿನಾ? ಇದಕ್ ಮೇಲೆ ನಾನು ಅಕ್ಕಿಗಳು ಯಾವ್ದು ಸೇಲ್ ಮಾಡಲ್ಲ. ಅಥವಾ ನಿಮ್ಗೆ ಇಲ್ಲ ನಮ್ಗೆ ತುಂಬಾ ಕಷ್ಟ ಆಗಿದೆ, ಬೇಸಲ್ಲಿ ಮೋಸ ಮಾಡ್ಬಿಟ್ರು ಅನ್ನೋರಿದ್ರೆ ಏನ್ ಗೊತ್ತಾ ಮಾಡ್ತೀರಾ, ಕಾಂಟ್ಯಾಕ್ಟ್ ಮಾಡಿ. ಅವೈಲಬಲ್ ಇದ್ರೆ ಪಟ್ಟಾಗ್ಲೂ ಕೊಡ್ತೀನಿ, ಆರ್ಸ್ ತೋರಿಸ್ಬಿಟ್ಟೆ ಕೊಡ್ತೀನಿ. ಜೋಡಿಗಳಂತೂ ಕೇಳಕ್ ಹೋಗ್ಬೇಡಿ, ಯಾಕಂತಂದ್ರೆ ನಾನು ಒಳ್ಳೇದ್ ಮಾಡ್ಬೇಕು ಅನ್ಕೊಂಡಿದ್ದೆ, ನೋಡಿದ್ರೆ ಅದು ವಾಪಸ್ ನನ್ಗೆ ಕೆಟ್ಟದ್ ಹೊಡಿತೈತೆ. ಇರ್ಲಿ ಪರವಾಗಿಲ್ಲ, ನನ್ ಸೈಡಿಂದ ಒಬ್ರಿಗೆ ಒಳ್ಳೇದಾದ್ರು ಒಂದ್ 100 ಜನ ಒಬ್ರಿಗೆ ಒಳ್ಳೇದಾದ್ರು ಪರವಾಗಿಲ್ಲ. ನಾನು ಇಷ್ಟು ಜನಕ್ಕೆ ಯಾರ್ಯಾರಿಗೆ ಅಕ್ಕಿ ಕೊಟ್ಟಿದ್ದೀನಿ ಅವ್ರಿಗೆ ಏನಾದ್ರು ಫಾಲ್ಟ್ ಇದ್ರೆ ಕೂಡ ದಯವಿಟ್ಟು ನನ್ನ ಹತ್ರ ಅಪ್ರೋಚ್ ಆಗಿ ಪ್ರಾಬ್ಲಮ್ ಆಗಿದೆ ಅಂತ ಹೇಳ್ಬಿಟ್ಟು ಅದಕ್ಕೆ ನನ್ನ ಸೈಡಿಂದ ಆದಷ್ಟು ನಾನು ಚೇಂಜ್ ಮಾಡ್ಕೊಂತೀನಿ. ಯಾಕಂದ್ರೆ ನಾನು ಕಾಸ್ಗೋಸ್ಕರ ಮಾಡ್ತಾ ಇಲ್ಲ, ಒಳ್ಳೆ ಹೆಸರು ನಿಲ್ಸ್ಕೊಂಡೋಗಿ ಮಾಡ್ತಾ ಇದೀನಿ, ಸರಿನಾ? ನೆಕ್ಸ್ಟ್ ಕುಲ್ಮಿ ರೆಗ್ದಾರ್. ಜೋಡಿ ಸಿಕ್ಕಿಲ್ಲ ಅಂತ ಹೇಳ್ಬಿಟ್ಟು ಹಂಗೆ ಸಿಂಗಲ್ ಅಲ್ಲೇ ಇಕ್ಬೇಕಂತ ಹೇಳಿದ್ರು. ಸೊ ಇದನ್ನ ಸಿಂಗಲ್ ಅಲ್ಲೇ ಇಕ್ಬೇಕಾಗ್ತೈತಿ ಇವಾಗ, ಯಾಕಂದ್ರೆ ಒಂದ್ ಒಳ್ಳೆ ಜೋಡಿ ಸಿಕ್ಕಿಲ್ಲ ಅಂತ ಹೇಳಿದ್ರೆ ಯಾವ್ದಂದ್ರೆ ಅದ್ ಆಗಕ್ ಆಗಲ್ಲ ನಾವು, ಸರಿನಾ? ಇದೊಂದು ಕುಲ್ಮಿ ರೆಗ್ದಾರು, ಇದು ಮೇಲು. ಮತ್ತೆ ಈ ರೇಗ್ದಾರು, ಸರಿನಾ? ಇದೊಂದು ಒಳ್ಳೆ ರೇಗ್ದಾರ್, ಇದು ನಮ್ಮನೆ ರೇಗ್ದಾರ್ ಇದು. ಇಲ್ಲಿ ಕಣ್ ತೋರಿಸ್ತೀನಿ ಬನ್ನಿ ನಿಮ್ಗೆ. ಬಾಡಿ ಏನ್ ಕಲರ್ ಇದೆ ರೇಗ್ದಾರ್, ಬಾಡಿ ಏನ್ ಕಲರ್ ಇದೆ, ಕಣ್ಣ ಕಲರ್, ರಿಂಗು ಒಳಗಡೆ ರಿಂಗು ಎಲ್ಲ ನೋಡ್ಕೊಳ್ಳಿ, ಸರಿನಾ? ಈ ಅಕ್ಕಿನ ಬಂದ್ಬಿಟ್ಟು ನಮ್ ಸಬ್ಸ್ಕ್ರೈಬರ್ಸ್ ಸ್ವಲ್ಪ ಬ್ಯಾಂಗ್ಳೂರಲ್ಲಿ ಇರೋರು ಕಾಂಟ್ಯಾಕ್ಟ್ ಮಾಡಿ. ಈ ಅಕ್ಕಿ ಎತ್ಕೊಂಡೋಗಿ ನಿಮ್ಮ ಹತ್ರ ಒಂದು ಫೀಮೇಲ್ ಇದೆ ಅಂತ ಹೇಳಿದ್ರೆ ನಾನೊಂದು ಬಜೆಟ್ ಅಲ್ಲಿ ಕೊಟ್ಬಿಡ್ತೀನಿ ನಿಮ್ಗೆ. ಯಾಕಂದ್ರೆ ಇದ್ರಲ್ಲೂ ರಿಸಲ್ಟ್ ಐತೆ, ಸುಳ್ಳು ಹೇಳ್ಬಾರ್ದು. ಯಾಕಂದ್ರೆ ನಮ್ಮ ಇದು ಆಕ್ಚುಲಿ ನಾನು ಒಂದು 2-3 ಬ್ಯಾಚ್ ಹಾಕಿದ್ದೆ, ಅದ್ರಲ್ಲಿ ಸೇಲ್ಗೆ ಹಾಕಿಲ್ಲ, ನಮ್ಮನೆ ಇಲ್ಲೇ ಇತ್ತು, ಸೇಲ್ಗೆ ಅಂತ ತೋರಿಸಿಲ್ಲ. ಇವಾಗ ಬೇಕಿದ್ರೆ ಎತ್ಕೊಳ್ಳಿ, ಒಂದು ಮಾಡ್ಕೊಳ್ಳಿ. ಯಾಕಂದ್ರೆ ಕಣ್ಣು ಇದ್ರಲ್ಲೆಲ್ಲ ತೋರಿಸ್ಬಿಟ್ಟು ಕೊಟ್ಟು ತೋರಿಸ್ತೀನಿ ನೋಡಿ. ಯಾಕಂದ್ರೆ ಲಾಸ್ಟ್ ಇದಾದ್ಮೇಲೆ ನಾನು ತಿರ್ಗಾ ಫಸ್ಟ್ ಇಂದ ಇಲ್ಲ ಸೆಟ್ ಮಾಡ್ಕೊಂಡ್ ಬರ್ಬೇಕು, ಅದಕ್ಕೆ ಅಕ್ಕಿಗಳು ಕೊಡ್ತಾ ಇರೋದು. ಒಳ್ಳೆ ಅಕ್ಕಿಗಳು ಸಿಕ್ಕಿದಾಗ ಎತ್ಕೊಂಡ್ ಇಟ್ಕೊಳ್ರಿ, ಬೇಕಿದ್ರೆ ಎತ್ಕೊಳ್ಳಿ, ಹಂಗಿಲ್ಲ ಅಂತ ಹೇಳಿದ್ರು ನಾನು ಪಟಾಕುಗಳು ಮಾಡ್ತೀನಿ, ಟೆನ್ಷನ್ ಏನಿಲ್ಲ. ಯಾಕಂದ್ರೆ ಕಣ್ ತೋರ್ಸ್ಮೇಲೆ ಸ್ವಲ್ಪ ಜನ ಇಷ್ಟ ಆಗುತ್ತೆ, ಕೇಳಕ್ ಬೇಜಾರ್ ಪಡ್ತೀರಾ ನೋಡಿ, ನಾನೇ ಓಪನ್ ಆಗಿ ಕೊಡ್ತೀನಿ ಅಂತ ಹೇಳಿದೀನಿ ಒಂದು ಅಕ್ಕಿನ. ನೆಕ್ಸ್ಟ್ ಬಂದ್ಬಿಟ್ಟು ರೇಗ್ದಾರು, ಸರಿನಾ? ನೆಕ್ಸ್ಟ್ ಒಂದು ಬೂರಿ ತೋರಿಸ್ತೀನಿ ನೋಡಿ.
ನಿಂತ್ಕೊಳ್ಳೋ ಟೈಪು ಸ್ಟೈಲ್ ಎಲ್ಲ ನೋಡ್ಕೊಳ್ಳಿ ಇದ್ರದ್ದು. ಒಂದೇ ಅಲ್ಲ, ಕಣ್ಣು ಬಾಡಿ. ಒಂದು ಬಿಗಿನರ್ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ರೆ ನಾನು ಇದಕ್ ಮೇಲಿಂದ ನಾಳೆಯಿಂದ ಎಲ್ಲಾರು ಚಿಕ್ಕ ಚಿಕ್ಕ ಹುಡುಗರು ಏನಿದ್ದೀರಾ, ನಿಮ್ಗೆ ಏನೇನ್ ಕಂಟೆಂಟ್ಗಳು ಬೇಕು, ಅಕ್ಕಿಗಳು ಹೆಂಗ್ ಇಕ್ಬೇಕು, ಸ್ಟಾರ್ಟಿಂಗ್ ಅಲ್ಲಿ ಯಾವ ತರ ಅಕ್ಕಿಗಳು ಇಸ್ಕೊಬೇಕು, ಆಚೆ ಅಕ್ಕಿಗಳು ಇಸ್ಕೊಂಡಾಗ ಹೆಂಗ್ ನೋಡ್ಬೇಕು, ಇಂಥ ವಿಡಿಯೋಗಳು ನಾನು ಖಂಡಿತ ಹಾಕ್ತೀನಿ. ಸೊ ನೀವೆಲ್ಲ ನನ್ಗೊಂದು ಕಮೆಂಟ್ ಮಾತ್ರ ಹಾಕಿ, ನಾನು ವಿಡಿಯೋ ಹಾಕ್ತೀನಿ. ಯಾರ್ಯಾರಿಗೆ ಆ ತರ ತಿರ್ಗಾ ಅಕ್ಕಿ ಶೋಕಿ ಇವಾಗ ಟೂರ್ನಮೆಂಟ್ ತಯಾರಿ ಹೆಂಗ್ ಮಾಡ್ಕೊಳೋದು ಇದ್ರ ಬಗ್ಗೆಗಳೆಲ್ಲ ನಾನು ಇವಾಗ ಬಾಲರ್ ಮೇನು ತುಂಬಾ ಜನ ಬಿಟ್ಕೊಂತ ಇರ್ತಾರೆ, ಬಾಲ ಕಟ್ಟೋ ಗೊತ್ತಾಗಿಲ್ಲ, ಹೆಂಗಾದ್ರೂ ಹಂಗ್ ಕಟ್ಬಿಡ್ತೀರಾ ಬಾಲಗಳನ್ನ. ಸೊ ದಯವಿಟ್ಟು ಹಂಗ ಹೆಂಗಂದ್ರೆ ಹಂಗ್ ಕಟ್ಟಕ್ ಹೋಗ್ಬೇಡ್ರಿ. ಫಸ್ಟ್ ಬಾಲ ಬಂದ್ಬಿಟ್ಟು ಕುಚ್ಚಿ ಬಾಲ ಬರುತ್ತೆ, ಅದ್ರಲ್ಲಿ ಡಿಫ್ರೆಂಟ್ ಒಂದು ಬಾಜಿ ಜಾಸ್ತಿ ಆಗಿದ್ರೆ ಹೆಂಗ್ ಕಟ್ಟೋದು ಅನ್ನೋದ್ ಬಿಟ್ಟು ಒಂದು ಐದಾರು ತರ ಐದಾರು ಜಾಸ್ತಿನೇ ಇದೆ ಸರಿನಾ. ಅದ್ ಬಂದ್ಬಿಟ್ಟು ಅಕ್ಕಿ ಹೆಂಗ್ ಇದ್ ಮಾಡ್ತೈತೆ ಅನ್ನೋದ್ ನೋಡ್ಬಿಟ್ಟು ನಾವು ಅದ್ರಿಗೆ ಬಾಲ ಕಟ್ಬೇಕಾಗುತ್ತೆ. ಅದ್ರದ್ದು ವಿಡಿಯೋನ ಹಾಕ್ತೀನಿ. ಬಿಗಿನರ್ಸ್ಗೆ ಇವಾಗ ಯಾರ್ಯಾರು ನೋಡ್ತಾ ಇದೀರಾ, ನನ್ನ ಸೈಡಿಂದ ಈ ತರ ಕಂಟೆಂಟ್ಗಳು ಬೇಕಂದ್ರೆ ದಯವಿಟ್ಟು ಒಂದೇ ಒಂದು ಕಮೆಂಟ್ ಹಾಕಿ. ನೆಕ್ಸ್ಟ್ ನನ್ಗೆ ವಿಡಿಯೋ ಮಾಡಕ್ಕೆ ನಾನು ಸ್ವಲ್ಪ ಒಂದು ಮೋಟಿವೇಟ್ ಆಗ್ತೀನಿ ನಾನು ವಿಡಿಯೋಸ್ ಮಾಡಕ್ಕೆ, ಸರಿನಾ. ಇದಕ್ಕೆ ರೆಗ್ಯುಲರ್ ಆಗಿ ಬರ್ತಾ ಇರುತ್ತೆ ಅಪ್ಡೇಟ್ಸ್, ಸರಿನಾ. ಯಾವ್ದೇ ಮಿಸ್ ಇದ್ರೆ ಸೇಲ್ ವಿಡಿಯೋ ಬರೋದೇ ಇಲ್ಲ, ಸರಿನಾ. ನನ್ನ ಸೆಂಟ್ರಲ್ ಇದ್ರೆ ಒಂದ್ ಒಳ್ಳೆ ಅಕ್ಕಿ ತೋರಿಸ್ತೀನಿ, ಬೇಕಿದ್ರೆ ಎತ್ಕೊಳ್ಳಿ. ಅದ್ ಬಿಟ್ಬಿಟ್ಟು ನಾನು ಯಾವ್ದೇ ಲಾಟ್ ಎತ್ಕೊಂಡ್ಬಂದು ಸೇಲ್ ಮಾಡಿ ಕೊಡೋದು ಆತರ ಯಾವ್ದು ಇರಲ್ಲ ಇದಕ್ ಮೇಲಿಂದ. ರೇಗ್ದಾರ್ ತೇವಾಲ್. ಧೂಮ ಫೀಮೇಲ್. ಆಕ್ಚುಲಿ ಇದಕ್ಕೆ ಒಂದು ಜಾಕ್ ಇತ್ತು ಇದ್ರದ್ದು ಜೋಡಿ, ಅದು ಕತ್ಕಾಯಿಲೆ ಬಂದ್ಬಿಟ್ಟಿದೆ. ಮೇಲೆ ಕೂಡ ನೆಕ್ಸ್ಟ್ ಅಪ್ಡೇಟ್ ಕೊಡ್ತೀನಿ. ಫಸ್ಟ್ ಇದ್ರದ್ದು ಬಂದ್ಬಿಟ್ಟು ಒಂದು ಅಪ್ಡೇಟ್, ಇವತ್ತು ಇಲ್ಲಿರೋದು ಅಪ್ಡೇಟ್ ಎಲ್ಲ ಕೊಡ್ತಿದ್ದೀನಿ. ನೆಕ್ಸ್ಟ್ ಒಂದು ಗುಲ್ದಾರು. ಅಲ್ಲೇ ಅಕ್ಕಿ ಗೈಸ್, ನಿಮ್ಗೆ ದೊಡ್ಡವ್ರಿಗೆ ಗೊತ್ತಿರುತ್ತೆ ಅಕ್ಕಿಗಳೆಲ್ಲ ಕಲರು ನೋಡಿದ ತಕ್ಷಣ ನೋಡಿ ಕಲರ್ಗಳೆಲ್ಲ ಇದ್ರದ್ದು. ಏನಂತ ಹೇಳಿದ್ರೆ ಇದರಲ್ಲಿ 6 ತಿಂಗಳಿಗೆ ಒಂದ್ಸಲ ಮೊಟ್ಟೆ ಮಾಡುತ್ತೆ. ಮನ್ಸ್ ಮಾಡಿದ್ರೆ ಮಾತ್ರ ಮೊಟ್ಟೆ ಮಾಡೋದು, ಅದೊಂದು ಮಾತ್ರ ಇದ್ರಲ್ಲಿ ಇದು. ಇದಕ್ ಬಂದ್ಬಿಟ್ಟು ಒಂದ್ ಕಾಲಿಲ್ಲ, ಚಿಕ್ಕ ವಯಸ್ಸಿಂದಾನು ಅಷ್ಟೇ ಒಂದ್ ಕಾಲಿಲ್ಲ ಇದಕ್ಕೆ. ನೆಕ್ಸ್ಟ್ ನಮ್ಮ ಮನೆಯಲ್ಲಿ ಕಾಸ್ಟ್ಲಿ ಬೂರಿ ಜೊತೆ ಆಗಿದೆ ನೋಡಿ, ಅದೇ ಫಿಮೇಲ್ ಇದು.
ಸೊ ನಾನು ತೋರಿಸ್ತಾ ಇರೋ ಹಕ್ಕಿಗಳಲ್ಲಿ ನಿಮ್ಗೆ ಯಾವ ಅಕ್ಕಿ ಇಷ್ಟ ಆಯ್ತು, ಯಾವ ಅಕ್ಕಿ ಚೆನ್ನಾಗಿರೋ ಅಂತ ಕಮೆಂಟ್ ಮಾಡಿ. ಸೊ ಬೇರೆಯವ್ರಿಗೂ ಗೊತ್ತಾ ಅಂದ್ರೆ ಚಿಕ್ಕ ಹುಡುಗ ಯಾರು ನೋಡ್ತಾ ಇದ್ರೆ ಅವ್ರಿಗೂ ಕಮೆಂಟ್ ನೋಡಿ ಅಂತ ಅಕ್ಕಿ ಹೆಂಗೈತೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಸ್ವಲ್ಪ ಇದು ಬರುತ್ತೆ. ಸೊ ಕಣ್ಣು ನೋಡಿದ್ರ ಹೇಳ್ಬೋದು ಅಂತ ಹೇಳ್ತೀರಾ, ಒಬ್ಬೊಬ್ರು ಬಾಡಿ ಪ್ಯಾಟರ್ನ್ ನೋಡಿ ಹೇಳ್ತೀರಾ, ಅಥವಾ ನಿಂತ್ಕೊಂಡ್ರಲ್ಲಿ ಹಂಗೆ ನಾನು ಸ್ವಲ್ಪ ನೋಡಿ ಇದು ಹೇಳ್ತೀನಿ. ಕಣ್ಣುಗಳು ಯಾಕೆ ತೋರಿಸ್ತಾ ಇಲ್ಲ ಅಂತ ಹೇಳಿದ್ರೆ ಅದಕ್ಕೂ ಒಂದು ರೀಸನ್ ಐತೆ. ಎಲ್ಲ ಹಂಗೆ ಇರಲ್ಲ. ನನ್ಗೇನ್ ಬೇಜಾರು ಅಂತ ಹೇಳಿದ್ರೆ ರೀಸೆಂಟ್ ಆಗಿ ನಮ್ದು ಒಂದ್ ಜೋಡಿ ಒಬ್ರು ಹಂಗೆ ಗೊತ್ತಿದ್ರೆ ಬಂದ್ಬಿಟ್ಟು ನೋಡ್ಬಿಟ್ಟು, ಕಣ್ಣುಗಳು ನಿಮ್ಗೆ ಗೊತ್ತು, ಒಂದ್ ಮನುಷ್ಯ ಕಣ್ಣು ಎಷ್ಟಿದೆ ಅಂತ ಹೇಳಿದ್ರೆ ಬೇಡ ಬಿಡಿ ಅದ್ರ ಬಗ್ಗೆ, ಯಾಕಂದ್ರೆ ಎಲ್ಲರೂ ಹಂಗೆ ಇರಲ್ಲ, ಆಮೇಲೆ ನೀವು ತಪ್ಪಾಗಿ ಅನ್ಕೊಂತೀರಾ. ನಾನು ಅದಕ್ಕೆ ಮೇನ್ ನೀವು ದೊಡ್ಡ ದೊಡ್ಡವ್ರ ದಾಡಿಗಳಿಗೆ ಹೋಗಿ ಯಾರು ಮನೆಯವ್ರನ್ನ ಸೇರಿಸಿ ಯಾರಿಗೂ ತೋರ್ಸಲ್ಲ. ನಿಮ್ಗೆ ಏನ್ ಹಾಕಿ ಬೇಕಂತ ಹೇಳಿದ್ರೆ ಅದು ಆಚೆ ಬಿಟ್ಟು ಅಷ್ಟೇ ತೋರಿಸ್ತಾರೆ. ಯಾವ್ದು ಕಣ್ಣೇ ಇರ್ಲಿ, ಅದು ಕರ್ಸು ಒಳಗಡೆ ಯಾವ್ದು ತೋರ್ಸಲ್ಲ. ಸೊ ನನ್ಗೂ ಅದಕ್ಕೆ, ಯಾಕಂದ್ರೆ ನಾನು ಎಕ್ಸ್ಪೀರಿಯನ್ಸ್ ಮಾಡೋದ್ ಇದೆಲ್ಲ ನಂಬ್ತಾ ಇದ್ದಿಲ್ಲ ಮೂಢನಂಬಿಕೆ ಅಂತ ಹೇಳ್ಬಿಟ್ಟು, ನೋಡಿದ್ರೆ ರಿಯಲ್ ಆಗಿ ಆಗ್ತೈತೆ. ನಾನೇನ್ ರಿಸ್ಕ್ ಎತ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ನಾನು ಇದ್ ಮಾಡ್ತಾ ಇದೀನಿ, ಸರಿನಾ? ತಪ್ಪಾಗಿ ತಿಳ್ಕೊಂಬೇಡ್ರಿ. ನೆಕ್ಸ್ಟ್ ಬಂದ್ಬಿಟ್ಟು ರೇಗ್ದಾರ್ ಫೀಮೇಲ್. ಇದ್ರ ಮರಿ ಬಂದ್ಬಿಟ್ಟು ನಮ್ಮ ಮನೆ ಮೇಲೆ 7 ಅವರ್ ಆರಿದೆ, ಸರಿನಾ? ಸುಮಾರು ಜನ ನನ್ನ ಫಾಲೋವರ್ಸ್ ಯಾರು ಇದ್ದೀರಾ, ಅಲ್ಲೇ ಫಾಲೋವರ್ಸ್ ಗೆಲ್ಲ ಗೊತ್ತಿರುತ್ತೆ. ಇದ್ರ ಮರಿ ಒಂದು ಡೂಮಾ ಮರಿ ಆಗಿ ಆರಿಸಿದ್ದೆ, ಡೂಮಾ ಗಂಡ ಆಗ್ಬಿಟ್ಟಿದ್ದಕ್ಕೆ ನಾನು ಆರಿಸಿದ್ದೆ, ಸರಿನಾ? ಅವ್ರಿಗೆ ಗೊತ್ತಿರುತ್ತೆ ನಾನು ಎಷ್ಟು ಇದ್ರಲ್ಲಿ ಬಂದ್ಬಿಟ್ಟು ಎಷ್ಟು ಅವರ್ ಆರಿಸಿದ್ದೀನಿ ಅಂತ. ಫೀಮೇಲು. ಮತ್ತೆ ಸುರ್ಮಿ, ಇವಾಗ ಇದ್ರದ್ದು ಮರಿನೇ ನಮ್ಮ ಮನೆಯಲ್ಲಿ ಇವಾಗ ಆರಕ್ ರೆಡಿ ಆಗಿರೋದು ಸುರ್ಮಿ ಫೀಮೇಲ್ಗೆ ಇವಾಗ ರೆಡಿ ಆಗಿದೆ. ಅದ್ರ ಮರಿದ್ ಕೂಡ ಅಪ್ಡೇಟ್ ಮಾಡ್ತೀನಿ ನಾನು, ಸರಿನಾ? ಸ್ಟ್ಯಾಚ್ಯೂ ತರ ನಿಂತ್ಕೊಂಡ್ಬಿಡಿದೆ ಅಕ್ಕಿ. ನೆಕ್ಸ್ಟ್ ಇನ್ನೊಂದು ಡೋಮಾ ಗುರ್ಜಿದಲ್ಲಿದೆ ಡೋಮಾ ಇದು. ನಾನು ಫಸ್ಟ್ ಏನ್ ತಾಮ್ರಲ್ಲಿ ತೋರಿಸ್ದೆ, ನೆಕ್ಸ್ಟ್ ಇದಕ್ಕೆ ಜೋಡಿಯಾಗಿ ಪಟ ಎಸ್ಬಿಟ್ಟು ರಿಸಲ್ಟ್ ನೋಡೋಣ ನಾವು, ಸರಿನಾ? ನೆಕ್ಸ್ಟ್ ಬಂದ್ಬಿಟ್ಟು HMT ಗಳಲ್ಲಿ ಫೂಟಾಗಿ ಬಂದಿರೋ HMT ರೆಗ್ಗರ್ ಇದು. ನಾನು ಒರಿಜಿನಲ್ HMT ಗಳೆಲ್ಲ ಹಂಗೆಲ್ಲ ಏನೂ ಇಲ್ಲ, ಏನೇ ಇದ್ರು ನಿಮ್ಗೆ ಓಪನ್ ಆಗಿ ಹೇಳ್ತೀನಿ ಗೈಸ್ ನಾನು. ಏನೋ HMT ದಲ್ಲಿ ಫೂಟಾಗಿ ಬಂದಿರೋ HMT ರೆಗ್ಗರ್, ತುಂಡ ಅಕ್ಕಿ, ಚಿಕ್ಕ ಫೀಮೇಲ್ ಇದು, ಒಳ್ಳೆ ಫೀಮೇಲ್. ಆದ್ರೆ ಇದು ಗುರ್ಜಿದಲ್ಲಿ ಐತೆ, ಇಲ್ಲಾಂದ್ರೆ ಒಳ್ಳೆ ಶೇಪು ಸ್ಟೈಲ್ ಚೆನ್ನಾಗಿ ಬರ್ತಾ ಇದೆ ಇದ್ರದ್ದು. ಗುರ್ಜಿ ಆದ್ಮೇಲೆ ನಾನು ರೆಡಿ ಮಾಡಿ ತೋರಿಸ್ತೀನಿ ನಿಮ್ಗೆ. ಯಾಕಂದ್ರೆ ಡಿವಾರ್ಮಿಂಗ್ ಮಾಡ್ಬೇಕು ಇವತ್ತು ನಾವು. ಡಿವಾರ್ಮಿಂಗ್ ಎಲ್ಲ ಮಾಡ್ಬಿಟ್ಟು ಒಂದ್ ವಾರ ಆದ್ಮೇಲೆ ಜೋಡಿಗಳಾಗ್ಬೇಕು ನಮ್ಗೆ. ಯಾಕಂದ್ರೆ ಅಕ್ಕಿಗಳೆಲ್ಲ ಫಸ್ಟ್ ಇಂದ ತಿರ್ಗಾ ಸ್ಟಾರ್ಟ್ ಮಾಡಿದ್ರ, ಸ್ಕ್ರಾಚ್ ಇಂದ ಸ್ಟಾರ್ಟ್ ಮಾಡಿದ್ರ ಆಯ್ತು ನಮ್ದೆಲ್ಲ. ಗೈಸ್, ಸ್ಪೀಕರ್ ಯೂಸ್ ಮಾಡ್ತಾ ಇಲ್ಲ, ಸ್ವಲ್ಪ ಸ್ಪೀಕರ್ ಕೂಡ ಪ್ರಾಬ್ಲಮ್ ಇದೆ. ಮತ್ತೆ ಸ್ವಲ್ಪ ಪ್ಲಾನ್ ಮಾಡ್ತಾ ಇದೀನಿ ಒಂದು ಫೋನ್ ಅಥವಾ ಯಾವ್ದಾದ್ರು ಇಸ್ಕೊಳ ಅಂದ್ರೆ ಸ್ವಲ್ಪ ಬಜೆಟ್ ಪ್ರಾಬ್ಲಮ್ ಇದೆ, ತುಂಬಾ ಕಷ್ಟ ಬಂದ್ಬಿಟ್ಟು ನಮ್ಗೆ. ಸ್ಪೀಕರ್ಗಳು ಅದು ಸ್ವಲ್ಪ ಇದಾಗೋಯ್ತು, ಅದನ್ನ ಕೂಡ ಅಫೋರ್ಡ್ ಮಾಡಕ್ಕಾಗ್ತಿಲ್ಲ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಪರವಾಗಿಲ್ಲ, ನಾವೇನು ಶ್ರೀಮಂತರ ಮನೆಯವರಲ್ಲ, ನಾವು ಇದರಿಂದನೇ ಕೆಲವರಿಂದನೇ ಮೇಲೆ ಇವಾಗ ಕಷ್ಟ ಪಡ್ತಾ ಇರೋದು. ಒಂದು ಪೊಸಿಷನ್ ಇದ್ದಾಗ ನನ್ಗೆ ಕೈಲಿ ಆದಷ್ಟು ಇನ್ನೂ ಸ್ವಲ್ಪ ಜನ ನಾನು ಟ್ರೈ ಮಾಡ್ತೀನಿ ಬೆಳ್ಸಕ್ಕೆ. ನಾನು ಎಲ್ಲಿಗೆ ಹೋಗ್ಲಿ, ನನ್ನ ಏಮ್ ಏನ್ ಗೊತ್ತಾ, ನನ್ನ ಸೈಡಿಂದ ಆದಷ್ಟು ಎಲ್ಲರಿಗೂ ಸಪೋರ್ಟ್ ಮಾಡ್ಬೇಕು, ಹೆಲ್ಪ್ ಮಾಡ್ಬೇಕು.
ಸೊ ಇದೊಂದು ಪೇರು. ಈ ಪೇರ್ ಹೆಂಗೈತೆ ಅನ್ನೋದು ಕೂಡ ಕಮೆಂಟ್ ಮಾಡಿ. ನೋಡಿ, ಇನ್ನೊಂದು ಸಬ್ಜಾ ಡೂಮರ್ ಎಗ್ದರ್ ಗಂಡು. ಇದು ದಿನ ಜೋಡಿ ಹಾಕಿಲ್ಲ, ಡಿವಾರ್ಮಿಂಗ್ ಮಾಡ್ಬಿಟ್ಟು ಜೋಡಿ ಹಾಕ್ಬೇಕು. ಸಿಂಗಲ್ ಸಿಂಗಲ್ ಎಲ್ಲ ಇರೋದು. ನೆಕ್ಸ್ಟ್ ಇನ್ನೊಂದು ತಾಮ್ರಲ್ಲು. ಇದ್ರ ಜೋಡಿ ಕೂಡ ತಾಮ್ರಲ್ ಇದೆ, ಮೊಟ್ಟೆ ಇಕ್ಕಿದೆ. ಗೈಸ್, ಇನ್ನೊಂದು ಗೇರ್ವಾ ಫಿಮೇಲು, ತಾಮ್ರಲ್ ಅನ್ಕೊಂಬಿಡಿ, ಇದು ಗೇರ್ವಾನೆ ಕತ್ರಿ ಬಾಲದಲ್ಲಿ. ಅಲ್ಲೇ ಎಲ್ಲ ಹೆಂಗ್ ಗೇರ್ವಾಗ್ಲಿದಲ್ಲ, ಇದು ಕಣ್ಣು ತೋರಿಸ್ತೀನಿ ಬನ್ನಿ. ನೆಕ್ಸ್ಟ್ ಇನ್ನೊಂದು ತಾಮ್ರಲ್ ಜೋಡಿ. ನಗಿನ ತಾಮ್ರಲ್ಗೆ ಇದಾಗಿ ಜೋಡಿ ಹಾಕಿ ಇದ್ ಮಾಡಿರೋದು. ಇದು ಕಣ್ಣು ನೋಡ್ಕೊಳ್ಳಿ ಇದ್ರದ್ದು. ಇದು ಅಷ್ಟೇ, ಬಾಡಿದಲ್ಲಿ ಏನ್ ಕಲರ್ ಪ್ಯಾಟರ್ನ್ ಇದೆಯೋ ಅದೇ ಕಲರ್ ಪ್ಯಾಟರ್ನ್ ಕಣ್ಣಲ್ಲಿ ಕೂಡ. ಬಿಗಿನರ್ಸ್ ಹೆಂಗ್ ಗೊತ್ತಾ ತಪ್ಪು ಮಾಡ್ತೀರಾ, ಅಕ್ಕಿ ಹೆಂಗ್ ಗೊತ್ತಾ ನೋಡ್ಬೇಕು, ಕಣ್ಣಲ್ಲಿ ಬಂದ್ಬಿಟ್ಟು ಅನಾರಿ ತುಂಬಾ ಜನ ಲೈಕ್ ಮಾಡಲ್ಲ. ಕಣ್ಣಲ್ಲಿ ಅನಾರಿನೂ ಇರ್ಬೇಕು, ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ಬರುತ್ತೆ. ಆದ್ರೆ ಕಣ್ಣಲ್ಲಿ ಅನಾರಿ ಇರೋದು ಏನ್ ಕೆಟ್ಟದೇನೂ ಅಲ್ಲ, ಒಳ್ಳೇದೇ ಸರಿನಾ. ಔಟರ್ ರಿಂಗ್ ಏನಿದೆ ಮೇಲೆ ಅನಾರಿ ಇರ್ಲೇಬೇಕು ಸರಿನಾ. ಸ್ವಲ್ಪ ಸ್ವಲ್ಪ ನಾರ್ಮಲ್ ಪ್ಲೇನ್ ಅಲ್ಲಿ ಬರುತ್ತೆ. ಪ್ಲೇನ್ ಅಲ್ಲಿ ಬಂದ್ಬಿಟ್ಟು ಅದ್ ನೋಡ್ಬಿಟ್ಟು ಎತ್ಕೊಳೋರು ಎತ್ಕೊಬೋದು. ಅಥವಾ ಬಿಗ್ನರ್ಸ್ ಏನಾದಿದ್ರೆ ಅನಾರಿಯಿಂದ ಇದ್ ಮಾಡ್ಕೊ, ಅನಾರಿ ಇದ್ರೆ ಲೈಕ್ ಮಾಡಲ್ಲ ನೀವೆಲ್ಲ. ಸ್ವಲ್ಪ ಸ್ವಲ್ಪ ಜನ ಚಿಕ್ಕ ಹುಡುಗ ನಾನೇ ನೋಡಿದೀನಿ, ಜಂಗ್ಲಿಗಳ ತರ ಬಂದ್ಬಿಡುತ್ತೆ ಅನ್ಕೊಂತಾರೆ. ಒಂದೊಂದು ಅಕ್ಕಿಗಳು ಕಣ್ಣುಗಳು ಜಂಗ್ಲಿ ತರ ಇರುತ್ತೆ ಸರಿನಾ. ಕಣ್ಣು ಬಂದ್ಬಿಟ್ಟು ಜಂಗ್ಲಿ ತರ ಇರುತ್ತೆ, ಆದ್ರೆ ಅದು ಗೊತ್ತಾಗಲ್ಲ ಏನ್ ವ್ಯಾಲ್ಯೂ ಅಂತ. ಅದು ಆರ್ಸ್ ನೋಡ್ಮೇಲೆ ಇದಾಗ. ಮತ್ತೆ ಒಂದು ಇಂಪಾರ್ಟೆಂಟ್ ಇದು ಹೇಳ್ತೀನಿ, ನಿಮ್ಗೆ ಯಾರು ಹೇಳಿರಲ್ಲ. ಏನ್ ಗೊತ್ತಾ ಅದು? ಯಾರಾದ್ರು ನಿಮ್ಗೆ ಅಕ್ಕಿ ಇಷ್ಟ ಅವರ್ ಆರಿದೆ, ರೆಡಿ ಆಗಿದೆ, ಇಷ್ಟ ಅವರ್ ಮನೆ ಮೇಲೆ ಆರಿಸಿದೀನಿ ಅಂತ ಹೇಳ್ಬಿಟ್ಟು ಪಟ್ಟ ಅಂದ್ರೆ ಏನ್ ಗೊತ್ತಾ ಮಾಡ್ತೀರಾ? ಕಣ್ಣಲ್ಲಿ ಅನಾರಿ ಇರ್ಲೇಬೇಕು. ಸೊ ಅಕ್ಕಿ ಆರಿದೆ ಅಂತ ಹೇಳಿದ್ರೆ, ಅದು ಆರ್ತಾ ಐತೆ ಅಂತ ಹೇಳಿದ್ರೆ ಅಕ್ಕಿ ಕಣ್ಣಲ್ಲಿ ಅನಾರಿ ಇರ್ಬೇಕು. ಫುಲ್ ಅನಾರಿ ಇಲ್ಲ ಅಂತ ಹೇಳಿದ್ರೆ ಅಕ್ಕಿ ಅವ್ರು ಆರ್ಸಿಲ್ಲ, ಮೋಡಕ್ಕೂ ಬಿಟ್ಟಿಲ್ಲ. ಮೋಡಕ್ ಬಿಟ್ಟಿದ್ದಾರೆ ಅಂತ ಹೇಳಿದ್ರೆ ಕಣ್ಣಲ್ಲಿ ಅನಾರಿ ಬರ್ಬೇಕು, ಸರಿನಾ? ನಾನೇ ನನ್ಗೆ ಗೊತ್ತಿರೋದು ನಿಮ್ಮ ಹತ್ರ ಶೇರ್ ಮಾಡ್ಕೊಂಡೆ. ನಾನು ತಪ್ಪಾಗಿ ಹೇಳ್ತಾ ಇದ್ರೆ ಪರವಾಗಿಲ್ಲ, ಕಮೆಂಟ್ ಅಲ್ಲಿ ಹಾಕಿ, ಅದನ್ನು ಕರೆಕ್ಟ್ ಮಾಡ್ಕೊಂತೀನಿ. ಸೊ ಇದು ವಿಡಿಯೋ ಆಮೇಲೆ ಇವತ್ತು ಕಂಟೆಂಟ್ ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಕಮೆಂಟ್, ಒಂದು ಲೈಕ್ ಮಾತ್ರ ಮಾಡಿ. ನಿಮ್ಮಿಂದ ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡಲ್ಲ ನಾನು, ಸರಿನಾ? ಈ ಸಂಡೇ ಬಂದ್ಬಿಟ್ಟು ನಾನು ಸ್ವಲ್ಪ ಆದಷ್ಟು ಜನರಿಗೆ, ಸ್ವಲ್ಪ ಇಲ್ದಿರೋರ್ಗೆ ಊಟ ಕೊಡೋಣ ಅನ್ಕೊಂಡಿದ್ದೆ. ಅದು ಸ್ವಲ್ಪ ನನ್ನ ಪರಿಸ್ಥಿತಿ ಇವಾಗ ಸರಿ ಇಲ್ಲಿಂದ ನಾನು ಇದ್ ಮಾಡ್ಕೊಂಡೆ. ಸೊ ಇನ್ಸ್ಟಾಗ್ರಾಮ್ ಅಲ್ಲಿ 30K followers ಹತ್ರ ಬರ್ತೈತೆ. ಸೊ ಆ 30K ಫಾಲೋವರ್ಸ್ಗೆ ನಾವು ಬಂದ್ಬಿಟ್ಟು ನಮ್ ಕೈಲಿ ಆದಷ್ಟು ಸಹಾಯ ಮಾಡೋಣ ಆ ದಿವಸ ಬಂದ್ಬಿಟ್ಟು. ಸೊ ಇವತ್ತು ಆ ವಿಡಿಯೋ ನಿಮ್ಗೆಲ್ಲ ಇಷ್ಟ ಆಗಿದೆ ಅಂತ ಹೇಳ್ಬಿಟ್ಟು ನಂಬ್ತಾ ಇದೀನಿ. Love you all guys.